ಹಾಯ್ ಹಲೋ, ಹಿಂದಿನ ಒಂದು ವಿಡಿಯೋದಲ್ಲಿ ಕುರುಕ್ಷೇತ್ರ ಯುದ್ಧವನ್ನು ಕ್ಷಣ ಮಾತ್ರದಲ್ಲಿ ಮುಗಿಸುವಂತಹ ಮಹಾರಥಿ barbarikನ ಬಗ್ಗೆ ನೋಡಿದ್ವಿ. ಬಾರ್ಬರಿಕ್ ಏನಾದರೂ ಯುದ್ಧ ಮಾಡಿದರೆ ಪಾಂಡವರಿಗೆ ಏನಾಗುತ್ತಿತ್ತು, ಅದನ್ನು ತಿಳಿದ ಕೃಷ್ಣ barbarikಗೆ ಏನು ಮಾಡಿದ ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಬಾರ್ಬರಿಕ್ ಹಿಂದಿನ ಒಂದು ಜನ್ಮದಲ್ಲಿ ಯಕ್ಷನಾಗಿದ್ದ, ಕಾರಣಾಂತರಗಳಿಂದ ರಾಕ್ಷಸನಾಗಿದ್ದ, ಅದರಲ್ಲೂ ಘಟೋತ್ಕಚನ ಮಗನಾಗಿ ಜನಿಸಿದ್ದ. ಹೀಗಾಗಿ ಬಾರ್ಬರಿಕ್ ಅಪಾರವಾದಂತಹ ಶಕ್ತಿ ಸಂಪನ್ಮೂಲಗಳನ್ನು ಹೊಂದಿದ್ದ. ಹಾಗೂ ದೇವತೆಗಳಿಂದ ಮೂರು ವಿಶೇಷ ಬಾಣಗಳು barbarikನ ಬತ್ತಳಿಕೆಯನ್ನು ಸೇರಿದ್ದವು. ಈ ಒಂದು ವಿಶೇಷವಾದಂತಹ ಬಾಣಗಳಿಂದ ಬಾರ್ಬರಿಕ್ ಇಡೀ ಜಗತ್ತನ್ನೇ ನಿಮಿಷದಲ್ಲಿ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ. ಬಾರ್ಬರಿಕ್ ತನ್ನ ಪೂರ್ವಜರಿಗೆ ಒಂದು ಪ್ರತಿಜ್ಞೆಯನ್ನು ಮಾಡಿರುತ್ತಾನೆ. ಅದೇನಪ್ಪಾ ಅಂದ್ರೆ, ಯಾರು ಬಲದಲ್ಲಿ ಕಡಿಮೆ ಇರುತ್ತಾರೋ ಅವರ ಜೊತೆ ನಿಂತು ಬಲಶಾಲಿಯಾಗಿರುವವರ ವಿರುದ್ಧ ಯುದ್ಧ ಮಾಡುವ ಶಪಥವನ್ನು ಮಾಡಿರುತ್ತಾನೆ. ಹಾಗಾದರೆ ಬಾರ್ಬರಿಕ್ 7 ಅಕ್ಷೋಹಿಣಿ ಸೈನ್ಯ ಹೊಂದಿದ್ದ ಪಾಂಡವರ ಜೊತೆ ನಿಂತು 11 ಅಕ್ಷೋಹಿಣಿ ಸೈನ್ಯ ಹೊಂದಿದ್ದ ಕೌರವರ ವಿರುದ್ಧ ಯುದ್ಧ ಮಾಡಬೇಕಿತ್ತು. ಆದರೆ ಆ ರೀತಿ ಆಗಲ್ಲ. ಯಾಕೆ ಆಗಲ್ಲ ಅಂದರೆ, ಪಾಂಡವರು ಸೈನ್ಯದಲ್ಲಿ ಬಲಹೀನರಿರಬಹುದು, ಆದರೆ ಅವರ ಬಳಿ ಕೃಷ್ಣನಿರುತ್ತಾನಲ್ಲ. ಕೃಷ್ಣ ಇದ್ದ ಮೇಲೆ ಪಾಂಡವರು ಹೇಗೆ ಬಲಹೀನರಾಗುತ್ತಾರೆ, ನೀವೇ ಹೇಳಿ. ಬಾರ್ಬರಿಕ್ ಕೌರವರ ಜೊತೆಗೂಡಿ ತನ್ನ ರಕ್ತ ಸಂಬಂಧಿಗಳನ್ನೇ ಧ್ವಂಸ ಮಾಡುತ್ತಾನೆಂದು ತಿಳಿದಿದ್ದ ಕೃಷ್ಣ barbarikನ ಶಿರಸ್ಸನ್ನು ದಾನ ಕೇಳುತ್ತಾನೆ. ಬಾರ್ಬರಿಕ್ ಇದ್ದಿದ್ದರೆ ಏನಾಗುತ್ತಿತ್ತು ಎಂದು ಕೃಷ್ಣ barbarikನಿಗೆ ತಿಳಿಸಿ ಹೇಳುತ್ತಾನೆ. ಬಾರ್ಬರಿಕ್ ಶ್ರೀಕೃಷ್ಣನ ಭಕ್ತನಾಗಿರುವುದರಿಂದ ಸಂತೋಷದಿಂದ ತನ್ನ ಶಿರಸ್ಸನ್ನು ಕತ್ತರಿಸಿಕೊಡುತ್ತಾನೆ. ಆದರೆ ಬಾರ್ಬರಿಕ್ ಶ್ರೀಕೃಷ್ಣನ ಬಳಿ ಒಂದು ಬೇಡಿಕೆಯನ್ನು ಇಟ್ಟಿರುತ್ತಾನೆ. barbarikನ ಒಂದು ಬೇಡಿಕೆಯಂತೆ ಶ್ರೀಕೃಷ್ಣ ಕುರುಕ್ಷೇತ್ರ ಯುದ್ಧ ಮುಗಿಯುವವರೆಗೂ barbarikನ ಶಿರಕ್ಕೆ ಜೀವ ಕೊಟ್ಟು ಒಂದು ಪರ್ವತದ ಮೇಲೆ ಇಟ್ಟಿರುತ್ತಾನೆ. ಯುದ್ಧ ಮುಗಿದ ನಂತರ barbarikನ ತಲೆಯನ್ನು ಶ್ರೀಕೃಷ್ಣ ರೂಪಾವತಿ ನದಿಯಲ್ಲಿ ವಿಸರ್ಜಿಸಿ ಅಂತಿಮ ಸಂಸ್ಕಾರ ನೆರವೇರಿಸುತ್ತಾನೆ. ನಿಮಗಿದು ತಿಳಿದಿರಲಿ, barbarikನನ್ನು ಇಂದಿಗೂ ರಾಜಸ್ಥಾನ, ಹರಿಯಾಣ ಅಷ್ಟೇ ಅಲ್ಲ, ನೇಪಾಳದಲ್ಲಿ ದೇವರ ರೂಪದಲ್ಲಿ ನೋಡುತ್ತಾರೆ, ಪೂಜಿಸುತ್ತಾರೆ. ಖಾಟು ಶ್ಯಾಮ್ ಎಂದು ಬೋಧಿಸುತ್ತಾರೆ, ಗುಡಿಯನ್ನು ಕಟ್ಟಿ ಪೂಜಿಸುತ್ತಾರೆ. ಬಾರ್ಬರಿಕ್ ಎಂಬುದು ಸಂಸ್ಕೃತದ ಪದ. ಈ ಒಂದು ಹೆಸರಿನ ಅರ್ಥ ಬರ್ಬರವಾದಂತಹ ಕೃತ್ಯಗಳನ್ನು ಮಾಡುವವನೇ ಬಾರ್ಬರಿಕ್. ಹಾಗೆ ಅಂದರೆ ಕ್ರೂರಿ, ರಕ್ಕಸ, ಅನಾಗರಿಕ ಎಂಬ ಅರ್ಥಗಳಲ್ಲಿ ಬರುತ್ತದೆ. mahabharatದಲ್ಲಿ barbarikನ ಪಾತ್ರ ಚಿಕ್ಕದೇ ಆಗಿದ್ದರಿಂದ ಬೆಳಕಿಗೆ ಬರಲಿಲ್ಲ. ಓಕೆ, ನಮ್ಮ ಈ ಒಂದು ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.